ಮುಳುಗಾಯಿ ಮೊಳೆ ಹಚ್ಚಿದ್ದೆ ನೋಡು, ಗಿಡಗಳು ಎಂತ ಚಂದ ಬಂದವೆ ಅಂತೇಳಿ. ಮಳೆ ಚೆನ್ನಾಗಿ ಸುರಿತಲ್ಲ, ಅದಕ್ಕೆ ಚೆನ್ನಾಗಿ ಎತ್ಕೊಂಡ. ಅತ್ತೆ, ಆ ಮೆಣಸಿನ ಮೊಳೆ ಹಾಕಿದ್ದೆಲ್ಲ, ಅವು ಚೆನ್ನಾಗಿ ಬಂದವು ಕಣತೆ. ಅವ್ನು ಕಿತ್ಬಿಟ್ಟು ಹೊಲ್ದಾಗ ಹಚ್ತೀಯ ಮತ್ತೆ ಇಲ್ಲೇ ಎಲ್ಲಾರ ಇಲ್ಲಿ ಹಚ್ಚನೆ? ಏ, ಇಲ್ಲಿ ಅಷ್ಟು ಹಚ್ಚನ, ಹೊಲ್ದಾಗ ಅಷ್ಟು ಹಚ್ಚನ್ ಬಿಡು. ಅಲ್ಲೂ ಇದ್ಕಂದ ಇದ್ಕಂತವೆ, ಇಲ್ಲೂ ಎತ್ಕಂದ್ರೆ ಎತ್ಕಂತವೆ. ಹ್ಞೂ, ಸರಿ ಕಣತ್ತೆ ಹಂಗಾರೆ. ಅಲ್ಲೇ ಬಿಟ್ರೆ ಸುಮ್ಮನೆ ಏನು ಮಳೆ ಹೊಡೆದು ಹಣ್ಣು ಹತ್ಕೊಂಡಂಗಾಗಿ ಇದಾಕವೆ. ಕಿತ್ತಿಟ್ಬಿಡ್ಲ ಮತ್ತೆ? ಏ, ಬ್ಯಾಡ ಬ್ಯಾಡ, ಕಿತ್ತಿಟ್ಟ ತಕ್ಷಣನೇ ಮತ್ತೆ ಹಚ್ಚಂಗಿರ್ಬೇಕು. ಹಂಗೆ ಕಿತ್ತಿಟ್ಟು ಹಂಗೆ ಇಟ್ಬಿಟ್ರೆ ಒಣ್ಕೊಂಡು ಹೋಕವೆ. ಬ್ಯಾಡ ಬ್ಯಾಡ. ಗಿಡಗಳು ಚೆನ್ನಾಗಿದ್ದಂಕ್ಲೆ ಹೋಗಿ ಕಿತ್ಕೊಂಡು ಹಂಗೆ ಕಿತ್ಕೊಂಡು ಹಂಗೆ ಹಚ್ಚೋ ಥರ ಕಿತ್ಕೊಂಡು ಹೋಗ್ಬೇಕು. ಇವತ್ತೇನು ಕೀಳಕ್ ಹೋಗ್ಬೇಡ. ನಾಳೆ ಬೆಳಗ್ಗೆ ಏಳ್ ತಕ್ಷಣಕ್ಕೆ ಕಿತ್ಬಿಟ್ಟು ಓಸ್ ನೀನು ಇಲ್ಲಿ ಹಚ್ಚು, ನಾನು ಹೊಲ್ತ ಹೋಗಿ ಹಚ್ಚಿ ಬರ್ತೀನಿ. ಹ್ಞೂ, ಸರಿ ಕಣತ್ತೆ. ಹಂಗಾರೆ ಅಲ್ಲಿ ಸೀಮೆ ಬದನೆಕಾಯಿ ಮತ್ತೆ ಹೀರೆಕಾಯಿ ಬಿಟ್ಟತ್ತಲ್ಲ, ಕಿತ್ಕೊಂಡು ಸಾಯಂಕಾಲಕ್ಕೆ ಪಲ್ಯನಾರ ಮಾಡನೆ, ಪಲ್ಯ ಮಾಡಿ ರೊಟ್ಟಿ ಹಾಕನೆ. ಹ್ಞೂ ಹ್ಞೂ, ಕಿತ್ಕೊ ಹೋಗು. ಸುಮ್ಮನೆ ಅಲ್ಲೇ ಬಿಟ್ಟೊಟ್ಟು ಮಳೆಗೆ ಕೊಳ್ತೋಕವೆ. ಕಿತ್ಕೊಂಡು ಅದೇನು ಪಲ್ಯ ಅಂದೆಲ್ಲ ಮಾಡಿಡು. ಸಾಯಂಕಾಲಕ್ಕೆ ಒಂದು ನಾಲ್ಕು ರೊಟ್ಟಿ ಹಾಕಿದ್ರೆ ತಿಂತಾರೆ. ಹ್ಞೂ, ಸರಿ ಕಣತ್ತೆ, ಹಂಗೆ ಮಾಡ್ತೀನಿ. ಆಗ ಗುಂಡೆ ಜಿಲ್ಲೆ ಐತಿ, ನಾನು ಅಲ್ಲೆಲ್ಲ ಹುಡ್ಕೊಂಬಂದೆ ಮಂತ್ಯವ. ಈ ಅತ್ತೆ ಸೊಸೆ ಇಬ್ರು ಯೋನೆ ಮಾಡಕತ್ತಾರ ಇತ್ಲಾಗೆ. ಗುಂಡಜ್ಜಿ, ಯೋನ್ ಅತ್ತೆ ಸೊಸೆ ಇಬ್ರು ಇತ್ಲಾಗ ಯೋನ ಮಾಡಕತ್ತೀರಾ? ಏ, ಏನ್ ಹೇಳ್ಕಣೆ, ಉಂಡ್ವಾ. ಹಿಂಗೆ ಒಂದ್ ವಾರದಿಂದ ಮುಳುಗಾಯಿ ಮೊಡೆ ಹಚ್ಚಿದ್ನ್ಯಾ, ಆ ಮೊಡೆ ಕಿತ್ ಮತ್ತಂಗೆ ಗಿಡ ನೆಟ್ಟಿದ್ದೆ. ಅದಕ್ಕೆ ಗಿಡಗಳು ಹೆಂಗದಾವೆ ಅಂತ ನೋಡೋಣ ಅಂತ ಬಂದೆ. ಮಳೆಗೆಲ್ಲ ಚೆನ್ನಾಗಿ ಎತ್ಕೊಂಡದ್ವಾ. ಇಲ್ಲೇ ಒಂದಿಟ್ಟು ಹಂಗೆ ಹಂಗೆ ಹುಲ್ಲು ಕಡ್ಡಿ ಕಿತ್ತು ಬೆಳೆದಿತ್ತು ಕೀಳ್ತಿದ್ದೆ. ಯಾಕ ಹುಷಾರಿರಂಗಿಲ್ಲ, ಮೂಗ್ನಾಗೆ ಮಾತಾಡ್ತಿದ್ಯಾ? ಏ, ಹಂಗೆ ಕಣೆ, ಒಂದಿಟ್ಟು ಸೀದಾದಂಗೆ ಆಗೈತಿ. ಈ ಮನೆಗೆ ಒಬ್ರಿಂದ ನೆಗಡಿ ಆಗ್ಬಿಟ್ರೆ ಈ ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಬರ್ತತ್ತಲ್ಲ. ಹಂಗೆ ನಮ್ಮ ಪಾಪಣ್ಣಿಗಾಗಿತ್ತು, ಒಂದಿಟ್ಟು ಅವ್ರವ್ಗಾತು. ಅವ್ರವ್ವನಿಂದ ನನಗೆ ಒಂದಿಟ್ಟು ನೆಗಡಿ ಆದಂಗೆ ಆಗೈತೆ ಆಟ ಎಲ್ಲರಿಗೂ. ಇನ್ನೇನು ಈ ಗಾಳಿ ಮತ್ತೆ ಮಳೆ, ಮತ್ತೆ ಇನ್ನೇನು ಮತ್ತೆ, ಈ ವಾತಾವರಣಕ್ಕೆ ತಕ್ಕಂಗೆ ಮತ್ತೆ ಆಗ್ತಾ ಇರ್ತಾವಲ್ಲ. ಅದೇನೇ ಸರಿ ಬಿಡು. ಸುಶೀಲ್ ಏನೋ ಹರಿತಾಳ ಅಲ್ಲಿ ಗಿಡದಾಗೆ? ಏ, ಒಂದ್ ನಾಲ್ಕು ಸೀಮೆ ಬದನೆಕಾಯಿ ಹೀರೆಕಾಯಿ ಬಿಟ್ಟದ್ವಂತಿ, ಅವ್ನು ಕಿತ್ಕೊಂತದಾಳೆ. ಸಾಯಂಕಾಲಕ್ಕೆ ಪಾಲ್ದಂಗೆ ಮಾಡಿ ರೊಟ್ಟಿ ಮಾಡ್ತೀನಿ ಕಣತಿ ಅಂದ್ಲು. ಆತ್ ಕಿತ್ಕೊಂಡ್ ಮಾಡವ ಅಂದು ಅದಕ್ಕೆ ಕೀಳ್ತದ್ಲು. ಹೌದೇನು? ಜಾಸ್ತಿ ಬಿಟ್ಟಿದ್ರು ನನಗೊಂದೆರಡು ಕೊಡಜ್ಜಿ, ಸೀಮೆ ಬದನೆಕಾಯಿ ಒಂದೆರಡು ಹೀರೆಕಾಯಿ. ನಾನು ಒಂದಿಟ್ಟು ಖಾರ ಪಲ್ಯ ಥರ ಮಾಡಿ ರೊಟ್ಟಿ ಮಾಡ್ತೀನಿ. ಅಯ್ಯೋ, ಅದವ ಹೆಂಗ ಕಣೆ, ಆಕಿನೇ ಒಂದ್ ನಾಲ್ಕು ಬಿಟ್ಟವ್ ಕಣತಿ ಅಂತ ಅಂದ್ಲು, ಅವನೇ ಕಿತ್ ಪಲ್ಯ ಮಾಡ್ತೀನಿ ಅಂದ್ಲು. ಅದವ ಹೆಂಗವ. ಇದ್ರೆ ತಗೊಂಡ್ ಹೋಗಿ, ಅವೇನು ಗಂಗ್ ಬಂದವು. ಜಾಸ್ತಿ ಬಿಟ್ಟಿದ್ರೆ ಕಿತ್ಕೊಂಡು ಹೋಗಕ್ಕೇನೋ ಬೇಡ ಅಂತೀನಿ ನಾನೇನು. ಇನ್ನೇನು ಒಂದ್ ನಾಲ್ಕು ಅದವೆ ಅಂದ್ಲಲ್ಲ, ಇನ್ನೇನು ತಗೊಂಡ್ ಹೋಗಿ ಅದ್ರಾಗೆ. ನೀ ಅದ್ರಾಗ ಒಂದು ನಿನಗೆ ಕೊಟ್ರೆ ನಮಗೆ ಸಾಲದು, ನಾವು ತಗೊಂಡ್ರೆ ನಿಂಗೆ ಸಾಲದು ಅನ್ನಂಗೆ ಆಕತೆ. ಸುಮ್ಮನೆ ಯಾಕೆ ಒಬ್ರ ತಿನ್ನಂಗೆ ಆಗಲ್ಲ. ಇನ್ನೊಂದು ಕಿತಿ ಏನಾರು ಜಾಸ್ತಿ ಬಿಟ್ರೆ ಕೊಡ್ತೀನಿ ತಗ.
ಏ ನೋಡ್ತೀನಿ ತಡೇಜಿ, ಜಾಸ್ತಿ ಬಿಟ್ಟಿರಂಗದವೆ. ಸುಶೀಲ ಆಟ ತಿಂದು ಕೀಳ್ತದಳೆ ಅಂದ್ರೆ ಮತ್ತೆ ಜಾಸ್ತಿನೇ ಬಿಟ್ಟಿರ್ಬೇಕು. ತಡೆ ನೋಡ್ಕೊಂಬರ್ತ ಒಂದೀಟು. ಆ ಆಗಳಪ್ಪ ಈಕಿನ, ನಾನು ಇಲ್ಲ ಅಂತ ಹೇಳಿದ್ರು ಬಾಯಿ ಬಿಟ್ಟು ತಡಿ ನೋಡ್ತೀನಿ ಅಂತ ಹೋಗ್ಕಳಲ್ಲ. ಯೋನ್ ಹೆಂಗಸ್ರು ಯೋನು ಕಂಡದ್ ಬಿಡು ಮುನ್ನೇರಾಗಿದ್ದಾರೆ. ಯೋನಾರ ಒಂದಿಟ್ಟು ಕಣ್ಣಿಗೆ ಕಾಣಂಗಿಲ್ಲ. ಹಂಗೆ ಕಣ್ಣು ಅಳ್ಸ್ಕೊಂಡ್ ನೋಡ್ತಾರೆ, ಕೊಡ್ತಾರೆ ಇಲ್ಲ ಅಂತಂದು. ನೋಡು, ಬಾಯ್ ಬಿಟ್ಟು ಕೇಳಿ ಇಸ್ಕೊಂತಾಳೆ. ನಾವ್ ಹಿಂಗೆ ಯಾರ ಮನೆಗೆ ಏನಾರ ಒಂದಿಟ್ಟು ಕೇಳಕ್ ಹಂಚ್ಕೊಂತೀವಿ. ಈಕಿ ಈಕಿ ಅಂದ್ರು ಹಂಚ್ಕೊಳೋದೇ ಇಲ್ಲ. ಏನ್ ಅಂದಾರ ಏನ್ ಬಿಟ್ಟಾರು, ಏನೋ ಒಂದ್ ಎರಡು ಬಿಟ್ಟವಂತೆ, ಅವ್ರಿಗೆ ಇರ್ಲಿ ಬಿಡು ಅಂತ ಅನ್ನಂಗಿಲ್ಲ. ನೋಡು, ಅಯ್ಯೋ ಜಾಸ್ತಿ ಬಿಟ್ಟವೇನ ತಡಿ ನೋಡ್ತೀನಿ ಅಂತ ಅದ್ರಾಗೆ ಹೋಗ್ಕಳೆ. ಅಯ್ಯೋ ಅಯ್ಯೋ, ಇಂಥವ್ರು ಇದು ಬಿಟ್ರೆ ಆತಾತು. ಈಗ ಇಲ್ಲ ಅಂದ್ರು ಅದ್ರಾಗೆ ಒಂದ್ ನಾಲ್ಕು ಕೊಡು ಅಂತ ಇಸ್ಕೊಂತಾಳೆ ನೋಡಲ್ಲ ಹೋಗಿ. ಸೀಮೆ ಬದನೆಕಾಯಿ ಜಾಸ್ತಿ ಸಿಕ್ಕಲ್ಲ, ಒಂದು ನಾಲ್ಕೈದು ಅದಾವೆ. ಹೀರೆಕಾಯಿ ಏನು ಒಂದು ಐದು ಸಿಕ್ಕವೆ, ಸಾಕು ಸಾಕು. ಎಲ್ಲ ಹೆಚ್ಚಾಕಿ ಪಲ್ಯ ಮಾಡಿದ್ರೆ ಇವತ್ತು ಮಸ್ತ್ ಆಕತಿ. ಇವನ ಜಾಸ್ತಿನೇ ಇರೋಂಗದವೆ, ಯೂಟತನ ಹರಿತದಳೆ. ಸುಶೀಲಾ, ಸುಶೀಲಾ! ಓ ಪಾರಿ, ನೀನಾ? ಏನೇ? ಏನಿಲ್ಲ ಕಣೆ, ಏನ್ ಮಾಡ್ತಿದ್ದಿ? ಏ, ಒಂದ್ ದಿವಸ ಅಲ್ಲಿ ಇಲ್ಲಿ ಒಂದೊಂದು ತರಕಾರಿ ಬಿಟ್ಟಿದ್ವು ಕಣೆ. ಗಿಡ ಹಾಕಿತ್ತಲ್ಲ ನಮ್ಮ ಅತ್ತೆ, ಈ ಮಳೆಗೆ ಚೆನ್ನಾಗಿ ಎತ್ಕೊಂಡಿದ್ವಾ, ಚೆನ್ನಾಗಿ ಬಿಟ್ಟಿತ್ತು ಕಾಯಿ. ಒಂದೆರಡು ಕಿತ್ಕೊಂತಿದ್ದೆ ಸಾಯಂಕಾಲಕ್ಕೆ ಪಲ್ಯನಾರ ಮಾಡಿ ರೊಟ್ಟಿ ಮಾಡೋಣ ಅಂತ ಹೇಳಿ. ಯಾಕ ಹುಷಾರಿರಂಗಿಲ್ಲ, ನೆಗಡಿ ಆಗಿರಂಗೈತಿ? ಹ್ಞೂ ಕಣೆ, ಮನೆಗೆ ಎಲ್ಲರಿಗೂ ಆಗ್ಬಿಟ್ಟತ್ ನೆಗಡಿ ಅನ್ನೋದು. ಒಬ್ರಿಂದ ಒಬ್ರಿಗೆ ಆಗಿ ಎಲ್ರಿಗೂ ಆಗ್ಬಿಟ್ಟತಿ. ಅದೇ ಹೇಳ್ತವ ನಿಮ್ಮ ಅತ್ತೆ ಗುಂಡಜ್ಜಿ. ಈಗ ಅಲ್ಲೇ ಮಾತಾಡ್ಸ್ಕೊಂಡ್ ಬಂದೆ ನಮ್ಮ ಸುಶೀಲ ಅಲ್ಲೇಯ. ಇವನ ಹೀರೆಕಾಯಿ ಸೀಮೆ ಬದನೆಕಾಯಿ ಕಿತ್ಕೊಂತದಾಳೆ ಪಲ್ಯ ಮಾಡಕ್ಕೆ ಅಂತೂ. ಅದಕ್ಕೆ ಜಾಸ್ತಿ ಗೀಸ್ತಿ ಬಿಟ್ಟವೇನ, ನೀನು ಒಂದೆರಡು ಇಸ್ಕ ಹೋಗಿ ಅಂತೂ ಅದಕ್ಕೆ ಬಂದು. ನನಗೊಂದೆರಡು ಕೊಡೆ. ಒಲೆ ಇವಳ ನೋಡ್ದಿ ಇವಳನ್ನ, ನಾನು ಏಳು ಕಳಿಸಿದೆ ಅಂತ ಹೇಳಿ ಬಂದು ಹೆಂಗೆ ಹೇಳ್ತದಳು ಇಲ್ಲಿ? ಆ ಇವನ್ ಸುಳ್ಳು ಹೇಳ್ತಾಳಿಕ್ಕಿ. ಏನು ನಮ್ಮ ಅತ್ತೆ ಹೇಳ್ತೆ ಹೋಗಿ ಇಸ್ಕ ಅಂತಂದು. ಅಯ್ಯ, ಇಲ್ಲಿ ಏನು ಅಷ್ಟೊಂದೇನು ಜಾಸ್ತಿ ಬಿಟ್ಟಿಲ್ಲ ಕಣೆ. ನಮಗೆ ಸಾಲದು ಒಂದು ನಾಲ್ಕೈದು ದಿನ ಬಿಟ್ಟು ದ್ವಾಟೆಗೆ. ನಾನೇ ಒಂದು ಹೆಚ್ಚಾಕ್ ಮಾಡಿದ್ರೆ ನಮಗೇನು ಸಾಲದು ಬರ್ತದೆ ಪಲ್ಯ. ನಮ್ಮ ಅತ್ತೆ ಜಾಸ್ತಿ ಬಿಟ್ಟವೇನೋ ಹೋಗಿ ಇಸ್ಕ ಅಂತ ಹೇಳಿ ಕಳಿಸ್ತಿ. ಏ ಹ್ಞೂ ಕಣೆ ಸುಶೀಲಾ, ನಾನು ಒಂದಿಟ್ಟು ಹೀರೆಕಾಯಿ ಮುಳಗಾಯಿ ಚಟ್ನಿ ಕಿವುಚನ ಅಂತ ಮಾಡಿದ್ದೆ. ಅದಕ್ಕೆ ಅದ್ರಾಗೆ ಒಂದೆರಡು ಇಸ್ಕ ಹೋಗವ ಅಂತ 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 ಅದಕ್ಕೆ ಬಂದೆ. ನನಗೆ ಒಂದೆರಡು ಕೊಡೆ. ಈ ಫ್ರೆಶ್ ಆಗಿ ಬಿಟ್ಟಿರ್ತಾವಲ್ಲ ಬದನೆಕಾಯಿ ಹೀರೆಕಾಯಿ, ಅವು ನಂಗೆ ಚೂರು ಬೇಯಿಸಿ ಒಲೆಗೆ ಸುಟ್ಟು ಚಟ್ನಿ ಕುಟ್ಬಿಟ್ರೆ ಭಾರಿ ಮಸ್ತಾಗಿರ್ತತಿ ಕಣೆ ಅನ್ನಕ್ಕೆ ಮುದ್ದೆಗೆ. ನನಗೊಂದೆರಡು ಕೊಡೆ. ಒಲ ಇವಳ, ಅದ್ರಾಗೆ ಎರಡು ಇಸ್ಕ ಅಂತ ಏಳು ಕಳಿಸಿದೆ ಅಂತ ಹೆಂಗೆ ಹೇಳ್ತಾಳೆ ಇವಳು? ಆ ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಹೆಂಗ್ ಸೀಕಿ? ಅಲ್ಲೇ ಇಲ್ಲ ಅಂತ ಏಳು ಕಳಿಸಿದೀನಿ. ಇಲ್ಲಿ ಬಂದು ಸುಳ್ಳು ಏಳು ಹೆಂಗೆ ಇಸ್ಕಂತದಳು ನೋಡು.
ಏ ಇಲ್ ಕಣೆ ಪಾರಿ, ನಮ್ಮ ಅತ್ತೆ ನಿನ್ಗೇನೋ ಹೇಳಿರ್ಬೇಕು, ನೀನ್ ಏನೋ ಕೇಳಿಸ್ಕೊಂಡಿರ್ಬೇಕು. ಏ ತೆಗಿ ತೆಗಿ, ನಿನಗೆ ಕೊಡೋವಷ್ಟು ಅಲ್ಲೇನು ಬಿಟ್ಟಿಲ್ಲ. ನಿನಗೆ ಕೊಟ್ಟು ಸಾಯಂಕಾಲಕ್ಕೆ ನಾನೇನು ಮಾಡಲಿ? ನನಗೆ ಸಾಲ ಬರ್ತದೆ, ಮತ್ತೆ ಇನ್ನೊಂದು ಥರದ್ದು ಎಲ್ಲ ಪಲ್ಯ ಮಾಡಕ್ಕೆ ಹೋಗೋಣ ಹೋಗಿ. ಸಾಕು, ನಮಗೆ ಅವು ಸಾಲ ಬರ್ತವೆ, ಇನ್ನೊಂದ್ಸಲಿ ಬಿಟ್ಟಾಗ ಕೊಡ್ತೀನಿ ತಗ. ಏ ಅದ್ರಾಗೆ ಒಂದೆರಡು ಕೊಡೆ ಸುಶೀಲ, ಏನೂ ಆಗಲ್ಲ. ಅಯ್ಯಯ್ಯ, ಒಂದೆರಡು ಬದ್ನೆಕಾಯಿ ಕೊಟ್ರೆ ಏನು ಸೌದಕ್ಕತಿ? ಏ ಒಂದಿಟ್ಟು ಸಾಂಬಾರ್ ಪುಡಿ, ಟಮಾಟೆ ಹಣ್ಣು ಹುಳಿ ಜಾಸ್ತಿ ಹಾಕಿದ್ರೆ, ಹೆಚ್ಚು ಹಾಕಿದ್ರೆ, ಟಮಾಟೆ ಹಣ್ಣು ಗಿಮಾಟೆ ಹಣ್ಣು ಈರುಳ್ಳಿ ಎಲ್ಲ ಹೆಚ್ಚು ಹಾಕಿದ್ರೆ ಪಲ್ಯ ಒಂದಿಟ್ಟು ಆಡುವಾಕತಿ. ಅಯ್ಯೋ, ನನಗೆ ಒಂದೆರಡು ಬದ್ನೆಕಾಯಿ ಕೊಟ್ಬಿಟ್ರೆ ನಿನ್ನ ಪಲ್ಯ ಕಡಿಮೆ ಆಕತ್ತ. ಕೊಡು ಕೊಡು, ಏನೂ ಆಗಲ್ಲ. ಅಯ್ಯ, ಈಕಿ ಯಾವಕ್ಕೀಕಿ? ಇಲ್ಲ ಅಂದ್ರೂ ಅದ್ರಾಗೆ ಕೊಡು ಅಂತಾಳಲ್ಲ ಈಕಿ. ಅಯ್ಯ, ಈಕಿ ಏನು ಹೆಂಗ್ಸಪ್ಪ ಈಕಿ, ಇಲ್ಲ ಅಂದ್ರು ಬಲವಂತವಾಗಿ ಕೊಡು ಅಂತಾಳೆ. ಏ ಅಲ್ ಕಣೆ ಪಾರಿ, ಇಲ್ಲಿ ಕೇಳಿಲಿ. ನೋಡು, ಇರೋ ನಾಲ್ಕು ಬದ್ನೆಕಾಯಿ, ಒಂದು ಮೂರು ಹೀರೆಕಾಯಿ ಸಿಕ್ಕವ ಆಟೆ. ಅದ್ನ ಯೋಚಿಸಿದ್ರೆ ಬೆಂದ್ರೆ ಏಟಾಕತ್ತೆ ಹೇಳೋದು? ಬೇಸ್ದಾಗ ಇಟೆ ಏಟಾಕತಿ. ನಿನಗೆ ಅದ್ರಾಗ ಎರಡು ಕೊಟ್ರೆ ನನಗೆ ಇನ್ನೇನಾಕತ್ತೆ ಹೇಳು? ನಮ್ಮ ಮನೆಗೆ ನಾಲ್ಕೈದು ಜನ ಅದೀವಿ, ಆಗ್ಬೇಕಲ್ಲ ಎಲ್ರಿಗೂ. ಆಗಕ್ಕಿಲ್ಲ, ಇನ್ನೊಂದ್ಸಲಿ ಬಿಟ್ಟಾಗ ಕೊಡ್ತೀನಿ ತಗ. ಈಗ ಸುಮ್ಮನೆ ಯಾಕೆ? ಒಂದು ನೀನು ತಿನ್ನಂಗಲ್ಲ, ನಾನು ತಿನ್ನಂಗಲ್ಲ. ಬ್ಯಾಡ್ ಬಿಡವ, ಇವನ್ ಕೊಡೋದಕತಿ ಅಂತ ಹೇಳಿ ಹಿಂಗೆ ಮಾತಾಡ್ತೀಯ. ಇವನೊಂದ್ ಎರಡು ಬದ್ನೆಕಾಯಿ ಕೊಟ್ರೆ ಏನ್ ಮನೆನೇ ಓದ್ ಕೊಡ್ತೀಯ ನಂಗೆ ಆಡ್ತೀಯ. ಬ್ಯಾಡ್ ಬ್ಯಾಡ್ ಬಿಡು. ನೀನ್ ಎರಡು ಬದ್ನೆಕಾಯಿಗೆ ನಾನೇನ್ ಸಂಸಾರ ಮಾಡಂಗಿಲ್ಲ. ಬ್ಯಾಡ್ ಬ್ಯಾಡ್, ನೀವೇ ತಿನ್ಕೊಳ್ರಿ. ಅಯ್ಯ, ಇದಕ್ಕಂಗ್ ಸಿಟ್ಟಾಕಿಯ ಪಾರಿ? ಇದ್ರೆ ಕೊಡಕ್ಕೇನು? ಅಯ್ಯೋ, ಅವೇನ್ ಗನ್ವಾದವೆ? ಅಯ್ಯೋ, ಅದೇ ಗತಿ ಬೆಳೆದಿದ್ರೆ ನಾನೇನು ಹಂಚ್ ಕೊಡ್ತೀನಿ ಕಣೆ. ಇವನ ಒಂದು ನಾಲ್ಕು ಅದಾವೆ, ನಮ್ಮ ಮನೆಗೆ ಸಾಲ್ದವ, ಇನ್ನೊಂದ್ಸಲಿ ಕೊಡ್ತೀನಿ ತಗ ಅಂದೆ. ಅದಕ್ಕೆ ಸಿಟ್ಟಕ್ಕಿ ಏನೇ ಮರಗಿತ್ತಿ? ಸಿಟ್ ಗಿಟ್ ಎಂತದು ಇಲ್ಲ, ಬ್ಯಾಡ್ ಬ್ಯಾಡ್ ತಗ. ಪಾಪ ನಿಮ್ಮ ಮನೆಗೆ ಸಾಲದು ಅಂತೀಯ. ಬ್ಯಾಡ್ ಬ್ಯಾಡ್ ಬಿಡು. ನನಗೆ ಕೊಟ್ಟು ಮತ್ತೆ ಎರಡು ಕೊಟ್ಟು ನಿಮ್ಮ ಮನೆ ಸಾಲದು ಬಂದ್ರೆ ಏನು ಮಾಡಕ್ ಹೋಕ್ಕಿ? ಅಯ್ಯ, ಸರಿ ಸರಿ ಬಿಡು, ಸಿಟ್ಟಾಗ್ಬೇಡ, ಹೋಗ್ಲತ್ತಾಗ. ಅದ್ರಾಗೆ ಒಂದ್ ಎರಡು ಕೊಡ್ತೀನಿ. ಮತ್ ನೀ ನಾನು ಕೊಡ್ಲಿಲ್ಲ ಅಂದ್ರೆ ಮತ್ತೆ ಅಲ್ಲೆಲ್ಲ ಊರ್ಡಂಗುರ ಸರ್ಕೊಂಬರ್ತಿ, ಏನೋ ಗನ್ವಾದ ಬದ್ನೆಕಾಯಿ, ಒಂದೆರಡು ಬದ್ನೆಕಾಯಿ ಕೊಡಕ್ಕೆ ಹೆಂಗ್ ಆಡಿದ್ಲು ಸುಶೀಲ ಅಂತ ಹೇಳಿ. ತಗ, ಅದ್ರಾಗೆ ಕೊಡ್ತೀನಿ. ಏ ಬ್ಯಾಡ್ ಬ್ಯಾಡ್ ಬಿಡು, ನಾನ್ಯಾಕೆ ಹಂಗೆ ಹೇಳ್ಕೊಂಬರ್ಲಿ? ಈ ಪಾಪ ನೀನೇನು ಇದ್ರು ಕೊಡಲ್ವೇ? ಯೋನ ಈಗಿಲ್ಲ, ನಿಮ್ಗೆ ಸಾಲ ಬರ್ತವೆ ಅಂದೆಲ್ಲ, ಅದಕ್ಕೆ ಬಿಟ್ಟೆ. ಜಾಸ್ತಿ ಇದ್ದದಕ್ಕೆ ಕೊಡ್ತದಿಲ್ಲ. ಬಿಡ್ ಬಿಡ್, ಬ್ಯಾಡ್ ಬ್ಯಾಡ್, ನಾನು ಹಂಗೆಲ್ಲ ಹೇಳ್ಕೊಂಬರೋಣ ಅಲ್ಲವ. ನೀ ಸುಮ್ಮನೆ ಏನ ಯೋನ ತಪ್ಪು ತಿಳ್ಕೊಬೇಡ ನನ್ನ ಮೇಲೆ. ಬ್ಯಾಡ್ ಬ್ಯಾಡ್, ಇನ್ನು ಬದ್ನೆಕಾಯಿ ಏನು ಬೇಡ, ನೀವೇ ತಿನ್ಕೊಳ್ರಿ. ಇನ್ನೊಂದು ಕಿತ್ತ ಕೊಡಂತ, ನಾನು ಬರ್ತೀನಿ. ಆಹಾ, ನೋಡ್ದೆ ಈ ಮುಳ್ಳಿನ, ಇವನ್ ನಾಟಕ ಮಾಡ್ತಾಳೆ ಅಂತ ಹೇಳಿ, ಹಾಂ ನಾನು ಕಳ್ಸಿದೆ ಅಂತ ಹೇಳಿ ಇಲ್ಲಿ ಬಂದು ಕೇಳಿದಾಳೆ. ಈಗ ಬ್ಯಾಡ ಬ್ಯಾಡ ಅನ್ನೋ ನಾಟಕ ನೋಡಿ ಹೆಂಗೆ ಮಾಡ್ತಾಳೆ. ಈಗ ಹಂಗೆ ಕೈಯಾಗಿ ಇಟ್ಟು ಕೊಟ್ರು ಸಾಕು ಬಲವಂತವಾಗಿ. ಹಂಗೆ ಸ್ಯಾರಿಗೋಟ್ ತಗೊಂಡು ಹೋಗ್ಕಳೆ. ಈಗ ಏ ಬ್ಯಾಡ್ ಬ್ಯಾಡ್ ಬ್ಯಾಡ ಅಂತಾಳೆ ಮೊಳ್ಳಿ. ಈಕಿ ಸುಮ್ಮನಿರ ಬಿಟ್ಟು ಕೊಡ್ತೀನಿ ಅಂತಾಳೆ.
ಸರಿ ಕಣೆ ಸುಶೀಲ, ಬ್ಯಾಡ್ ತಗ, ಇನ್ನೊಂದ್ ಕಿತ ಕೊಡಂತೆ. ಹ್ಞೂ, ನಾನ್ ಬರ್ತೀನಿ. ಏ, ಅಲ್ಲೇ ಅದ್ರಾಗೆ ಕೊಡ್ತೀನಿ ತಗ. ಏ, ಬ್ಯಾಡ್ ಬ್ಯಾಡ್ ಬಿಡವ. ಹ್ಞೂ, ನಿಂಗೆ ಸಾಲ್ ಬರ್ತವೆ ಅಂತೀಯ, ಬ್ಯಾಡ್ ಬ್ಯಾಡ್ ಬಿಡು. ಏನಂಗ ಗನಬಾದ್ ಬದ್ನೆಕಾಯಿ ಬಿಟ್ಟವೆ ಅನ್ನಂಗೆ ಆಡ್ತಾಳಂಗೆ. ಹ್ಞೂ, ಒಂದ್ ಎರಡು ಕೊಡಕ್ ಅದ್ರಾಗ. ಅಯ್ಯೋ ಅಯ್ಯೋ, ಒಂದ್ ಎರಡು ಕೊಡಕ್ಕೆ ಒಟ್ಟು ಮಾತಾಡ್ತಾವ. ನಮ್ಮ ಮನೆಗೆ ಪಲ್ ಸಾಲ್ ಬರ್ತತಿ ಅಂತ ಹೇಳಿ. ಏ, ಸೀಮೆಗಳು ದಾಡ್ದಂಗೆ ಆಡ್ತಾಳೆ. ಸೀಮೆಗಳು ದಿಕ್ಕಿನೇ ಬೆಳೆದಾಳೆ ಅನ್ನಂಗೆ. ಏ, ಇವನ ಬಿಟ್ಟವಲ್ಲ ಅಂತ ಕೇಳ್ದೆ ಒಂದೆರಡು. ಹ್ಞೂ, ಅದಕ್ಕೆ ಹೆಂಗೆ ಆಡ್ತಾಳೆ. ಏ, ಎಂತ ಹೆಂಗಸ್ರುಗಳ ಇವನ. ಹ್ಞೂ, ಅಲ್ಲ, ಹೆಂಗ ಅತ್ಲಾಗ ಅದ್ರಾಗೆ ಎರಡು ಕೊಡ್ತೀನಿ ಅಂದ್ಲು. ನಾನು ಬ್ಯಾಡ್ ಬ್ಯಾಡ ಅಂದೆ. ಇನ್ನೊಂದ್ ಕಿತ ಕೂಗಿ ಕೈಯಾಗ ಇಡ್ತಾಳೆ ಅಂತ ಅಂದ್ರೆ ಜಪ್ಪಯ್ಯ ಸುಪ್ಪಯ್ಯ ಅನ್ಲಿಲ್ಲ, ಸುಮ್ಮನೆ ಆಗ್ಬಿಟ್ಲು. ಆ ನನಗೆ ಸಾಲದು ಬರ್ತವೆ, ಈಗ ಎಲ್ಲಿ ಕೊಡಕ್ ಹೋಗೋಣ. ಹ್ಞೂ, ಇನ್ನೊಂದು ಕಿತ ಕೂಗಿದ್ರೆ ಹ್ಞೂ ಹಂಗೆ ಬಂದು ಸೆರಗೊಡ್ ನಿಂತ್ಕೊಂಡ್ಬಿಡ್ತಾಳೆ. ಹ್ಞೂ, ಸಾಕು ಸಾಕು. ಹ್ಞೂ, ಇವನ ಅದ್ರಾಗೆ ಇಲ್ಲ ಅನ್ಲಾರ್ದ ಅದ್ರಾಗೆ ಕೊಡ್ತೀನಿ ತಗ ಅಂದೆ. ಹೆಂಗ ಸಮ ಆತು. ಹ್ಞೂ, ಈಗ ಏನಾರ ಮತ್ತೆ ಇನ್ನೊಂದು ಕಿತ ಕೂಗಿದ್ರೆ ಹಂಗೆ ಸೆರಗೊಡ್ಕೊಂಡು ಹಂಗೆ ನಿಂತ್ಕೊಂಡ್ಬಿಡ್ತಾಳೆ. ಬ್ಯಾಡ ಬ್ಯಾಡ, ಸುಮ್ಮನಿರೋದೇ ಒಳ್ಳೇದು. ಅದ ನೋಡು, ಕೂಗ್ತಾಳೆ ಅಂದೆ, ಕೂಗ್ಲೇ ಇಲ್ಲ. ಅಯ್ಯ, ಯಾಕೆ ಆತು ಕೂಗಿ ಹೇಳ ಕೊಟ್ಟಾಳು ಕೈಯಾಗಿರೋ. ಹ್ಞೂ, ಸುಮ್ಮನೆ ಮ್ಯಾಗಳ ಮಾತಿಗೆ ಅದ್ರಾಗೆ ತಗ ಅಂದಾಳೆ. ಹ್ಞೂ, ಈಕಿ ಬಲವಂತವಾಗಿ ಈಕಿ ಈಸ್ಕೊಂಡು ಹೋಗಿ ಏನ್ ಮಾಡ್ಕೊಳಕ್ ಹೋಗೋಣ ಬಿಡು, ಕೊಡ್ಲು ರೊಟ್ಟಿಗೆ. ತಡಿ, ಒಂದ್ಸಲ ತಿರುಗಿ ಕರ್ದ್ಯಾ ಅಂತ ಕೇಳೋಣ ಇವನಂತಾಳೆ. ಕರ್ದೇನೆ ಸುಶೀಲಾ? ಇಲ್ಲ, ನಾನೆಲ್ಲಿ ಕರ್ದೆ? ಏ, ಯಾರ ಕರ್ದಂಗಾತು, ನೀನೇ ಕರ್ದೇನ ಅಂತ ಅನ್ಕಂದಿ. ಇಲ್ಲ ಇಲ್ಲ, ನಾನೇನು ಕರೀಲಿಲ್ಲ. ಹ್ಞೂ, ಸರಿ ಸರಿ ತಾ, ಬರ್ತೀನಿ. ಹ್ಞೂ, ಸರಿ ಸರಿ. ನೋಡ್ದ್ಯಾ, ನಾನಾಗೆ ಕರ್ದೆ ಅಂತ ತಿರುಗಿದ್ರು ಬಾ ತಗಳೆ ಅಂತ ಅನ್ಲಿಲ್ಲ. ಇಷ್ಟೇ ಇವಳು. ಹ್ಞೂ, ಮ್ಯಾಗ್ಲೆ ಮಾತಿನ ಸುಬ್ಬಿ. ತಗಿ ಹೋಗೋಣ ಇನ್ನುವ. ಹ್ಞೂ, ನಾನಾಗೆ ನಾನು ಎರಡು ಬದ್ನೆಕಾಯಿಗೆ ಒತ್ತಾಯ ಮಾಡೋದು ಸರಿ ಇರಲ್ಲ. ಹ್ಞೂ, ಹೋಗೋಣ. ಹಾ, ಮತ್ತುವ ಕರ್ದ್ಯಾ ಅಂತ ಕೇಳಿ ತಿರುಗಿದ್ರೆ ಕೊಡ್ತಾಳೆ ಅಂತಂತಂದು ಕರ್ದ್ಯಾ ಅಂತ ತಿರುಗ್ತಾಳೆ. ಮಳ್ಳಿ ನನಗೇನು ಗೊತ್ತಾಗಲ್ಲ. ಹ್ಞೂ, ಹೋದ್ಲಿ ಹಂಗ. ಇನ್ನು ಎಲ್ಲಿ ಪೀಡ್ಸಿ ಪೀಡ್ಸಿ ಕೇಳ್ತಾಳ ಅಂತ ಮಾಡಿದ್ದೆ. ಹ್ಞೂ, ಯಾಕ ಸುಮ್ಮ ಹೋದ್ಲು. ಅಲ್ ಕಣತೆ, ಇರೋದೇ ಒಂದು ನಾಲ್ಕೈದು ಅದಾವೆ. ನೀನು ಅಕ್ಕಿಗೆ ಅದ್ರಾಗೆ ಇಸ್ಗ ಹೋಗು ಅಂತ ಹೇಳ್ ಕಳಿಸ್ದೆ ಅಂತೆ. ಅದಕ್ಕೆ ಹೆಂಗೆ ಹೇಳ್ ಕಳಿಸ್ದೆ ಅಕ್ಕಿಗೆ? ಅಯ್ಯ, ನಾನು ಎಲ್ಲಿ ಹೇಳ್ ಕಳಿಸಿದ್ದೀನಿ? ಹ್ಞೂ, ನಾನು ಇಲ್ಲ ಕಣೆ, ಒಂದು ನಾಲ್ಕು ಅದಾವೆ, ಅದ್ರಾಗೆ ಪಲ್ಯ ಮಾಡ್ಕೊಂತಾಳಂತ ಸಾಯಂಕಾಲಕ್ಕೆ, ನಮ್ಮ ಮನೆಯವ್ರಿಗೆ ಆಗಲ್ಲ, ಇನ್ನೊಂದು ಕಿತ ಬಿಟ್ಟಾಗ ಜಾಸ್ತಿ ಬಿಟ್ಟಾಗ ಕೊಡ್ತೀನಿ ತಗ ಅಂತ ನಾನು ಹೇಳ್ ಕಳಿಸಿದ್ದೀನಿ. ಹಂಗೆ ಹೇಳಿದ್ರು ಓಡ್ ಬಂದಾಳ ಇಲ್ಲಿಗೆ. ಹ್ಞೂ, ಇವನ ಜಾಸ್ತಿ ಬಿಟ್ಟಿರಂಗದವೇ ಸುಶೀಲ ಈಟ ತಿಂದು ಹೊರಿತದಾಳೆ ಅಂತಂದು. ಹಿಂಗೆ ಹೇಳಿದ್ರು ಹಂಗೆ ನುಗ್ಗಿ ಬರೋರಿಗೆ ಏನ್ ಮಾಡಕ್ ಹೋಗೋಣ? ಹಂಗೆ ಮೂರುನು ಬಿಟ್ಟಿರಿ ಹೆಂಗಸ್ರಿಗೆ ಏನು ತಡೆಯಕ್ಕಾಕತ್ತೇನೆ? ಹ್ಞೂ, ಅದಕ್ಕೆ ಸುಮ್ಮನಿದ್ದೆ. ಅಲ್ಲಿಗೂ ಹಿಂದ್ ಬಂದೆ, ನೋಡೋಣ ಏನ್ ಹೇಳ್ತಾಳೆ ಅಂತಂದು. ಇಲ್ಲಿ ಬಂದು ನಾನು ಹೇಳ್ ಕಳಿಸ್ದೆ ಅಂತ ಸುಳ್ಳು ಹೇಳಿದಾಳೆ. ಆ.
ಅಯ್ಯೋ, ನಾನು ಅದೇ ಅನ್ಕೊಂಡೆ, ನಮ್ಮ ಅತ್ತೆ ಹಂಗೆ ಎಲ್ಲಿ ಹೇಳಿರಕ್ಕಿಲ್ಲ, ಈಕಿಲ್ ಬಂದು ಹೇಳ್ತದಾಳೆ ಅಂದ್ರೆ ಸುಳ್ಳು ಹೇಳ್ತದಾಳೆ ಅಂತ ನನಗೆ ಗೊತ್ತಾತು. ಅದಕ್ಕೆ ನಾನು ಆಕಿಗೆ ಇಲ್ಲ ಅಂತ ಹೇಳಿ ಕಳಿಸಿದೆ. ಆಮೇಲೆ ಕೊನೆ ಕೊನೆಗೆ ಮುಷ್ನಿಂಗ್ ಮಾಡ್ಕೊಂಡ್ಲು, ಅದ್ರಾಗೆ ಒಂದು ಎರಡು ಕೊಡ್ತೀನಿ ತಗಳೆ ಅಂತ ಅಂದೆ. ಮತ್ತೆ ಯಾಕೆ ಬ್ಯಾಡ ಬ್ಯಾಡ ಅಂತ ಹಂಗೆ ಹೋದ್ಲು. ನಾನು ಬಲವಂತ ಮಾಡಿ ಕರ್ದು ಮತ್ತೇನಾರ ಕೊಡ್ತೀನೇನ ಅಂತ ಹೇಳಿ ಕರ್ದೇನೆ ಅಂತ ಅಂದ್ಲು. ಅದಕ್ಕೆ ನಾನು ಇವು ಏನು ಇಲ್ಲ ಕಣ, ಕರೀಲಿಲ್ಲ ನಾನು ಅಂತ ಅಂದೆ. ಹಂಗೆ ಹೋದ್ಲು. ಹ್ಞೂ, ಇಲ್ಲ ಅಂತ ಹೇಳಿ ಪಾಡ್ ಮಾಡಿದ್ಬಿಡು. ಆಕಿ ಇಲ್ಲ ಅಂದ್ರೆ ಬೆನ್ನಿ ಬಿದ್ದು ಬೇತಾಳಕಿ. ಬಿಡ್ತಿರ್ಲಿಲ್ಲ. ಒಂದ್ ನಾಲ್ಕಾದ್ರೆ ಇಸ್ಕಂದ್ ಇಸ್ಕಂದೇ ಹೋಗ್ ಕುದ್ಲಕ್ಕಿ. ಹೆಂಗ ಆತಗೆ ಎರಡು ಕಿತ ಕರ್ದು ಸುಮ್ಮನೆ ಆಗಿದೀಯ. ಇನ್ನೇನಾರು ನೀ ಮೂರನೇ ಕಿತ ಬಾರೆ ಅಂತ ಕರೆದಿದ್ರೆ ಹಂಗೆ ಬಂದು ಸ್ಯಾಗ್ ಹೊಟ್ಕೊಂಡ್ ನಿಂತ್ಕೊಂತದ್ಲು. ಹೆಂಗ ಓದ್ಲಲ್ಲ ಬಿಡು. ಅಯ್ಯ, ನನ್ಗೆ ಗೊತ್ತಿಲ್ಲ ಆಕಿ ಎಂತಳು ಅಂತಂದು, ನಾನೇ ಕರಿಯಕ್ಕೆ ಹೋಗ್ಲಾಗ್ಲಲ್ಲ. ಅಯ್ಯೋ, ಆಕಿ ಬಗ್ಗೆ ಹೇಳಕ್ ಬರಲ್ಲ. ನೀನೀಗ ಹರ್ಕೊಂಡ್ ಬುಟ್ಟೆಗೆ ತಗೊಂಡ್ ಹೋದ್ರೆ ಅಲ್ಲಿ ಎಲ್ಲ ನಿಂತ್ಕೊಂಡಿದ್ದು ನೋಡ್ತಾಳೆ, ಎಷ್ಟು ತಗೊಂಡ್ ಹೋದ್ಲು, ಎಷ್ಟು ಹರ್ಕೊಂಡು ಹೋದ್ಲು ಅಂತಂದು. ಆಕಿ ಬಾರಿ ಹೊನ್ಮಾನದ ಹೆಂಗ್ಸು. ಇಲ್ಲೇ ತಗೊಂಡೋಗಿ ಅಲ್ಲೇ ಹೇಳೋದು, ಅಲ್ಲಿ ತಗೊಂಡೋಗಿ ಇಲ್ಲಿ ಹೇಳೋದು, ಆಕಿ ಬರೀ ಅದೇ ಕೆಲಸ. ಈಗ ನಾವು ಬದ್ನೆಕಾಯಿ ಕೊಟ್ಟಲ್ಲ, ಅದನ್ನ ತಗೊಂಡೋಗಿ ಅಲ್ಲಿ ನಾಲ್ಕು ಜನಕ್ಕೆ ಇಡ್ತಾಳೆ. ಅಯ್ಯೋ ಅಯ್ಯೋ, ಗುಂಡಜ್ಜಿ ಗುಂಡಜ್ಜಿ ಸೊಸೆ ಒಂದು ಎರಡು ಬದ್ನೆಕಾಯಿ ಕೊಡಕ್ಕೆ ಅಯ್ಯೋ ಅಯ್ಯೋ, ನಮಗೆ ಸಾಲದು ಬರ್ತಾವ, ಹಂಗೆ ಬರ್ತಾವ, ಹಿಂಗೆ ಬರ್ತಾವ ಅಂತ ಸಾವಿರ ಮಾತಾಡಿದ್ರು ಕಣೆ. ನಾವು ಮಾತಾಡಿರೋ ಎರಡು ಮಾತನ್ನ ಅಲ್ಲಿ ಸಾವಿರ ಮಾತಾಡಿದ್ರು ಕಣೆ ಅಂತ ಹೇಳ್ತಾಳೆ ಆಕಿ. ಆಕಿ ದೇವ್ನ ನಂಬಕ್ ಬರಲ್ಲ. ಸುಮ್ಮನೆ ಕಿತ್ತು ಇಲ್ಲೇ ಹಿತ್ಲ ಒಳಗಾಸಿಂದ ತಗೊಂಡೋಗು. ನೀನು ಹೇಳೋದು ಸರಿ ಕಣತ್ತಿ. ಆಕೇನು ಒಂದು ಮಾತಿಗೆ ಬಿಡೋಳಲ್ಲ. ಸರಿ ತಗ, ನಾನು ಇಲ್ಲೇ ಹಿತ್ಲು ಬಾಗ್ಲ ತಗೊಂಡು ಹೋಗ್ಕೊಂಡು, ಮತ್ತೇನು ಮುಂದ್ಲು ಬಾಗ್ಲ ತಗೊಂಡು ಹೋಗ್ಲಿ. ಹ್ಞೂ, ಸರಿ ಸರಿ, ಹಂಗೆ ಮಾಡು. ನೋಡಿದ್ರಲ್ಲ ಗೆಳೆಯರೇ, ನಿಮ್ಮೂರಾಗೂ ಈ ಪಾರವ್ವನಂತಾರ ಅದಾರ? ಇಲ್ಲ ಅಂದ್ರು ಒಳ ನುಗ್ಗಿ ಕೊಡು ಅದರಲ್ಲೇ ಅಂತ ಕೇಳೋರು. ಹಂಗೂ ಇದ್ರೆ ನೀವು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೀವು ಯಾವ ಥರ ವಿಡಿಯೋ ಬೇಕು ನಿಮಗೆ ಅಂತ ಹೇಳಿ ನೀವು ಕಮೆಂಟಲ್ಲಿ ತಿಳಿಸಿದರೆ ನಾವಂಥ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.